ಈ ವೃಷಭ ರಾಶಿಯವರಿಗೆ ಧನಭಾವದಲ್ಲಿ ಗುರು, ಏಕಾದಶದಲ್ಲಿ ಶನಿ. ಗುರುಗಳೇ ಎಲ್ಲರೂ ಹೇಳ್ತಾರೆ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ, ಇರ್ತಕ್ಕಂಥ ಸಾಲ ಎಲ್ಲ ತೀರಿಸ್ಬಿಡ್ತೀನಿ, ಹಾಗಾಗತ್ತೆ ಹೀಗಾಗತ್ತೆ ಅಂತ ಎಲ್ಲ ಉಬ್ಬಿಸ್ಬಿಡ್ತಾರೆ ಗುರುಗಳೇ. ಆದ್ರೆ ಏನೂ ಕೂಡ ಆಗಿಲ್ಲ, ಯಾವುದೂ ದುಡ್ಡು ಬಂದಿಲ್ಲ, ಏನೂ ಕೆಲಸ ಆಗ್ತಾ ಇಲ್ಲ. ಯಾಕೆ? ನಿಮ್ಮ ನಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಯಾರು ವೃಷಭ ಲಗ್ನದಲ್ಲಿ ಜನನವಾಗಿದ್ದೀರೋ, ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ನೀಚದಲ್ಲಿ ಇದ್ದರೆ ವೃಷಭ ರಾಶಿಯವರಿಗೆ ಫಲಕಾರಿಯಾಗಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ಗುರುಬಲ ಶನಿಬಲ ಸುಳ್ಳ ಗುರುಗಳೇ? ಖಂಡಿತವಾಗಿ ಹೌದು. ಪಕ್ಕದ ಊರಲ್ಲಿ ಮಳೆ ಬರುತ್ತೆ ಸ್ವಾಮಿ, ನಿಮಗೆ ಮಳೆ ಬರಲ್ಲ, ಹೌದಲ್ವಾ? ನಿಮ್ ಪಕ್ಕದಲ್ಲಿರೋವನಿಗೆ ಬರ್ತಕ್ಕಂಥ ಯೋಗ ಅಂತಕ್ಕಂಥದ್ದು ಚೆನ್ನಾಗಿ ಬರುತ್ತೆ. ನಿಮಗೆ ಬರ್ತಕ್ಕಂಥ ಯೋಗವೂ ಕೂಡ ನಿಮ್ಮ ಸ್ನೇಹಿತರಿಗೋ ಈ ಅಥವಾ ನಿಮ್ಮ ಸಂಬಂಧಿಗಳಿಗೋ ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸಹೋದರ ಸಹೋದರಿಯರಿಗೋ ಹೋಗ್ತಕ್ಕಂಥ ಸಾಧ್ಯತೆಗಳಿದೆ. ಮೊದಲು ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ನೀವು ವೃಷಭ ಲಗ್ನದಲ್ಲಿ ಜನನವಾಗಿದ್ದು ನಿಮ್ಮ ಶುಕ್ರ ನಿಮ್ಮ ಜಾತಕದಲ್ಲಿ ಶುಕ್ರ ಜನನ ಕಾಲದಲ್ಲಿ ನೀಚದಲ್ಲಿ ಇದ್ದರೆ ಖಂಡಿತವಾಗಿ ಹಾಗಲ್ಲ. ಅದಕ್ಕೆ ಏನ್ ಮಾಡಬೇಕು ಗುರುಗಳೇ? ಹಾಗಾದ್ರೆ ನಮಗೆ ಏನಾಗಬಹುದು ಸೆಪ್ಟೆಂಬರ್ ತಿಂಗಳಲ್ಲಿ? ಉಣ್ಣೋಕೆ ತಿನ್ನೋಕೆ ಭಗವಂತ ಏನೂ ಕಮ್ಮಿ ಮಾಡಲ್ಲ, ಆದ್ರೆ tension tension tension, work load ಅಂತಕ್ಕಂಥದ್ದು ಅಧಿಕವಾಗಿ ಇಟ್ಬಿಡ್ತಾನೆ. ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳು ಕ್ರಿಯೇಟ್ ಮಾಡ್ತಾನೆ. ಜೊತೆಗೆ ದೃಷ್ಟಿ ದೋಷಗಳು ಅಂತಕ್ಕಂಥದ್ದು ಕೂಡ ಸ್ವಲ್ಪ ಹೋಗುತ್ತೆ. ಏನು ಮಾಡಿದ್ರು ಪ್ರಯೋಜನ ಅಂತಕ್ಕಂಥದ್ದಾಗಲ್ಲ. ಹಾಗಾಗಿ ಕೈಗೆ ಬಂದಿದ್ದ ಬಾಯಿಗೆ ಬರಲ್ಲ ರೀ. ಇನ್ನೇನು ಆಗೋಯ್ತು, ಬ್ಯಾಂಕ್ ಲೋನ್ ಆಗೋಯ್ತು, ಕೈಗೆ ಬಂದ್ಬಿಡುತ್ತೆ ಚೆಕ್ಕು, ಆದ್ರೆ ಕೈಗೆ ಬರಲ್ಲ. ಅಲ್ಲೆಲ್ಲೋ ಒಂದು ಕಡೆ ಲಿಟಿಗೇಷನ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗತ್ತೆ. ಅದಕ್ಕೆ ಹೇಳೋದು, ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಹತ್ತಿರದಲ್ಲೇ ಇರ್ತಕ್ಕಂಥ ಶಿವಾಲಯಕ್ಕೆ ಹೋಗ್ತಕ್ಕಂಥದ್ದು. ಶಿವಾಲಯದಲ್ಲಿ ಗರ್ಭಗುಡಿಯಿಂದ ಹೊರಭಾಗದಲ್ಲಿ ನಂದೀಶ್ವರ ಅಂತಕ್ಕಂಥವರಿದ್ದಾರೆ. ಆ ನಂದೀಶ್ವರನಿಗೆ ಪ್ರತಿ ಸೋಮವಾರ ಬೆಣ್ಣೆಯನ್ನ ಸವರಬೇಕು. ಬೆಣ್ಣೆಯನ್ನ ಸವರಿ ನಮನವನ್ನ ಸಲ್ಲಿಸಬೇಕು. ಕಿವಿಯಲ್ಲಿ ಪಂಚಾಕ್ಷರಿ ಮಂತ್ರವನ್ನ ಹೇಳಿ ಮಾ ರಕ್ಷ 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 ರಕ್ಷೋ ನಂದೀಶ್ವರ ದೇವತಾ ಅಂತ ಹೇಳಿ ಯಾರು ಪ್ರಾರ್ಥನೆಯನ್ನ ಮಾಡ್ತೀರೋ ಅಂಥವರಿಗೆ ಬರ್ತಕ್ಕಂಥ ದೋಷಗಳು ಪರಿಹಾರವಾಗತ್ತೆ, ಅನುಕೂಲಗಳು ಪ್ರಾಪ್ತಿಯಾಗತ್ತೆ.